ಮಂಜೂರಂಥ ನೀಚರು ದೇಶದಲ್ಲೇ ಇರಬಾರದು ಅಂತ Kothur Manjunath ವಿರುದ್ಧ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ. ಮಂಜುನಾಥ್ಗೆ ದೇಶದ ಬಗ್ಗೆ ಅರಿವೇ ಇಲ್ಲ ಅನ್ಸುತ್ತೆ. ಮಂಜು 6 ತಿಂಗಳಲ್ಲಿ ಹೇಳ ಹೆಸರಿಲ್ಲದಂತೆ ಹೋಗ್ತಾರೆ ಈ ತರ ಎಲ್ಲ ಮಾತಾಡಿದ್ರೆ. ಇಂಥ ನೀಚರು ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು, ಮುಂದಿನ ದಿನಗಳಲ್ಲಿ ಜನರೇ ಅವರಿಗೆ ಪಾಠ ಕಲಿಸ್ತಾರೆ ಅಂತ ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ.
Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ ನಾನು ನೋಡಿದೆ. ನಮ್ ಕಾರಜೋಳ ಸಾಹೇಬ್ರು ಹೇಳ್ತಾ ಇದ್ರು, ಫೇಕ್ ಸರ್ಟಿಫಿಕೇಟ್ ತಗೊಂಡು ಅವ್ರು MLA ಆದ್ರು ಅಂತ. ಅಂತವ್ರ ಬಗ್ಗೆ ಮಾತನಾಡೋದಕ್ಕಿಂತ ಹೆಚ್ಚಾಗಿ
ಭಾರತ್ ಮಾತಾ ಕಿ.
ಅವ್ರಿಗೆ ತಕ್ಕ ಪಾಠವನ್ನ ಜನನೇ ಕಲಿಸ್ತಾರೆ. ಭಾರತೀಯರ ದೊಡ್ಡತನ ಏನು ಅಂತ ತೋರಿಸ್ತಾರೆ. ನನಗನ್ಸುತ್ತೆ Kothur Manjunath ಇನ್ನು 6 ತಿಂಗಳಲ್ಲಿ 7 ಹೆಸರಿಲ್ದಂಗೆ ಜನರಿಂದ ತಿರಸ್ಕಾರ ಆಗ್ತಾರೆ. ಇಂಥ ನೀಚರನ್ನು ಈ ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು. ಇಂಥವ್ರಿಗೆ ರಕ್ಷಣೆಯನ್ನ ಯಾರು ಕೂಡ ಕೊಡಬಾರ್ದು. ಆದ್ರಿಂದ ಇದು ಒಂದು ತುಂಬಾ ಅಸಹ್ಯವಾದ ಅಹಿತಕರವಾದ ಸಂದರ್ಭವನ್ನ Kothur Manjunath ಮಾಡಿದ್ದಾರೆ. ಇದು ಅವರಿಗೆ ಶೋಭೆ ತರೋದಲ್ಲ. ಕಾಂಗ್ರೆಸ್ ಅವರು ಕ್ರಮ ತಗೊಂಡ್ರೆ ಅವ್ರಿಗೆ ಒಳ್ಳೇದು, ನಮ್ಗೇನು ಒಳ್ಳೇದಲ್ಲ. ಇಲ್ಲಾಂದ್ರೆ ಜನ ಎಲ್ಲಾ ತರದ ಕ್ರಮವನ್ನು ತೆಗೆದುಕೊತಾರೆ ಮುಂದಿನ ದಿನಗಳು. Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ
ಮಂಜೂರಂಥ ನೀಚರು ದೇಶದಲ್ಲೇ ಇರಬಾರದು ಅಂತ Kothur Manjunath ವಿರುದ್ಧ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ. ಮಂಜುನಾಥ್ಗೆ ದೇಶದ ಬಗ್ಗೆ ಅರಿವೇ ಇಲ್ಲ ಅನ್ಸುತ್ತೆ. ಮಂಜು 6 ತಿಂಗಳಲ್ಲಿ ಹೇಳ ಹೆಸರಿಲ್ಲದಂತೆ ಹೋಗ್ತಾರೆ ಈ ತರ ಎಲ್ಲ ಮಾತಾಡಿದ್ರೆ. ಇಂಥ ನೀಚರು ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು, ಮುಂದಿನ ದಿನಗಳಲ್ಲಿ ಜನರೇ ಅವರಿಗೆ ಪಾಠ ಕಲಿಸ್ತಾರೆ ಅಂತ ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ.
Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ ನಾನು ನೋಡಿದೆ. ನಮ್ ಕಾರಜೋಳ ಸಾಹೇಬ್ರು ಹೇಳ್ತಾ ಇದ್ರು, ಫೇಕ್ ಸರ್ಟಿಫಿಕೇಟ್ ತಗೊಂಡು ಅವ್ರು MLA ಆದ್ರು ಅಂತ. ಅಂತವ್ರ ಬಗ್ಗೆ ಮಾತನಾಡೋದಕ್ಕಿಂತ ಹೆಚ್ಚಾಗಿ
ಭಾರತ್ ಮಾತಾ ಕಿ.
ಅವ್ರಿಗೆ ತಕ್ಕ ಪಾಠವನ್ನ ಜನನೇ ಕಲಿಸ್ತಾರೆ. ಭಾರತೀಯರ ದೊಡ್ಡತನ ಏನು ಅಂತ ತೋರಿಸ್ತಾರೆ. ನನಗನ್ಸುತ್ತೆ Kothur Manjunath ಇನ್ನು 6 ತಿಂಗಳಲ್ಲಿ 7 ಹೆಸರಿಲ್ದಂಗೆ ಜನರಿಂದ ತಿರಸ್ಕಾರ ಆಗ್ತಾರೆ. ಇಂಥ ನೀಚರನ್ನು ಈ ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು. ಇಂಥವ್ರಿಗೆ ರಕ್ಷಣೆಯನ್ನ ಯಾರು ಕೂಡ ಕೊಡಬಾರ್ದು. ಆದ್ರಿಂದ ಇದು ಒಂದು ತುಂಬಾ ಅಸಹ್ಯವಾದ ಅಹಿತಕರವಾದ ಸಂದರ್ಭವನ್ನ Kothur Manjunath ಮಾಡಿದ್ದಾರೆ. ಇದು ಅವರಿಗೆ ಶೋಭೆ ತರೋದಲ್ಲ. ಕಾಂಗ್ರೆಸ್ ಅವರು ಕ್ರಮ ತಗೊಂಡ್ರೆ ಅವ್ರಿಗೆ ಒಳ್ಳೇದು, ನಮ್ಗೇನು ಒಳ್ಳೇದಲ್ಲ. ಇಲ್ಲಾಂದ್ರೆ ಜನ ಎಲ್ಲಾ ತರದ ಕ್ರಮವನ್ನು ತೆಗೆದುಕೊತಾರೆ ಮುಂದಿನ ದಿನಗಳು. Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ.
ಮಂಜೂರಂಥ ನೀಚರು ದೇಶದಲ್ಲೇ ಇರಬಾರದು ಅಂತ Kothur Manjunath ವಿರುದ್ಧ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ. ಮಂಜುನಾಥ್ಗೆ ದೇಶದ ಬಗ್ಗೆ ಅರಿವೇ ಇಲ್ಲ ಅನ್ಸುತ್ತೆ. ಮಂಜು 6 ತಿಂಗಳಲ್ಲಿ ಹೇಳ ಹೆಸರಿಲ್ಲದಂತೆ ಹೋಗ್ತಾರೆ ಈ ತರ ಎಲ್ಲ ಮಾತಾಡಿದ್ರೆ. ಇಂಥ ನೀಚರು ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು, ಮುಂದಿನ ದಿನಗಳಲ್ಲಿ ಜನರೇ ಅವರಿಗೆ ಪಾಠ ಕಲಿಸ್ತಾರೆ ಅಂತ ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ.
Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ ನಾನು ನೋಡಿದೆ. ನಮ್ ಕಾರಜೋಳ ಸಾಹೇಬ್ರು ಹೇಳ್ತಾ ಇದ್ರು, ಫೇಕ್ ಸರ್ಟಿಫಿಕೇಟ್ ತಗೊಂಡು ಅವ್ರು MLA ಆದ್ರು ಅಂತ. ಅಂತವ್ರ ಬಗ್ಗೆ ಮಾತನಾಡೋದಕ್ಕಿಂತ ಹೆಚ್ಚಾಗಿ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ,
ಅವ್ರಿಗೆ ತಕ್ಕ ಪಾಠವನ್ನ ಜನನೇ ಕಲಿಸ್ತಾರೆ. ಭಾರತೀಯರ ದೊಡ್ಡತನ ಏನು ಅಂತ ತೋರಿಸ್ತಾರೆ. ನನಗನ್ಸುತ್ತೆ Kothur Manjunath ಇನ್ನು 6 ತಿಂಗಳಲ್ಲಿ 7 ಹೆಸರಿಲ್ದಂಗೆ ಜನರಿಂದ ತಿರಸ್ಕಾರ ಆಗ್ತಾರೆ. ಇಂಥ ನೀಚರನ್ನು ಈ ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು. ಇಂಥವ್ರಿಗೆ ರಕ್ಷಣೆಯನ್ನ ಯಾರು ಕೂಡ ಕೊಡಬಾರ್ದು. ಆದ್ರಿಂದ ಇದು ಒಂದು ತುಂಬಾ ಅಸಹ್ಯವಾದ ಅಹಿತಕರವಾದ ಸಂದರ್ಭವನ್ನ Kothur Manjunath ಮಾಡಿದ್ದಾರೆ. ಇದು ಅವರಿಗೆ ಶೋಭೆ ತರೋದಲ್ಲ. ಕಾಂಗ್ರೆಸ್ನವ್ರು ಕ್ರಮ ತಗೊಂಡ್ರೆ ಅವ್ರಿಗೆ ಒಳ್ಳೇದು, ನಮ್ಗೇನು ಒಳ್ಳೇದಲ್ಲ. ಇಲ್ಲಾಂದ್ರೆ ಜನ ಎಲ್ಲಾ ತರದ ಕ್ರಮವನ್ನು ತೆಗೆದುಕೊತಾರೆ ಮುಂದಿನ ದಿನಗಳು. Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ
ಮಂಜೂರಂಥ ನೀಚರು ದೇಶದಲ್ಲೇ ಇರಬಾರದು ಅಂತ Kothur Manjunath ವಿರುದ್ಧ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ. ಮಂಜುನಾಥ್ಗೆ ದೇಶದ ಬಗ್ಗೆ ಅರಿವೇ ಇಲ್ಲ ಅನ್ಸುತ್ತೆ. ಮಂಜು 6 ತಿಂಗಳಲ್ಲಿ ಹೇಳ ಹೆಸರಿಲ್ಲದಂತೆ ಹೋಗ್ತಾರೆ ಈ ತರ ಎಲ್ಲ ಮಾತಾಡಿದ್ರೆ. ಇಂಥ ನೀಚರು ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು, ಮುಂದಿನ ದಿನಗಳಲ್ಲಿ ಜನರೇ ಅವರಿಗೆ ಪಾಠ ಕಲಿಸ್ತಾರೆ ಅಂತ ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ.
Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ ನಾನು ನೋಡಿದೆ. ನಮ್ ಕಾರಜೋಳ ಸಾಹೇಬ್ರು ಹೇಳ್ತಾ ಇದ್ರು, ಫೇಕ್ ಸರ್ಟಿಫಿಕೇಟ್ ತಗೊಂಡು ಅವ್ರು MLA ಆದ್ರು ಅಂತ. ಅಂತವ್ರ ಬಗ್ಗೆ ಮಾತನಾಡೋದಕ್ಕಿಂತ ಹೆಚ್ಚಾಗಿ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅವ್ರಿಗೆ ತಕ್ಕ ಪಾಠವನ್ನ ಜನನೇ ಕಲಿಸ್ತಾರೆ. ಭಾರತೀಯರ ದೊಡ್ಡತನ ಏನು ಅಂತ ತೋರಿಸ್ತಾರೆ. ನನಗನ್ಸುತ್ತೆ Kothur Manjunath ಇನ್ನು 6 ತಿಂಗಳಲ್ಲಿ 7 ಹೆಸರಿಲ್ದಂಗೆ ಜನರಿಂದ ತಿರಸ್ಕಾರ ಆಗ್ತಾರೆ. ಇಂಥ ನೀಚರನ್ನು ಈ ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು. ಇಂಥವ್ರಿಗೆ ರಕ್ಷಣೆಯನ್ನ ಯಾರು ಕೂಡ ಕೊಡಬಾರ್ದು. ಆದ್ರಿಂದ ಇದು ಒಂದು ತುಂಬಾ ಅಸಹ್ಯವಾದ ಅಹಿತಕರವಾದ ಸಂದರ್ಭವನ್ನ Kothur Manjunath ಮಾಡಿದ್ದಾರೆ. ಇದು ಅವರಿಗೆ ಶೋಭೆ ತರೋದಲ್ಲ. ಕಾಂಗ್ರೆಸ್ನವ್ರು ಕ್ರಮ ತಗೊಂಡ್ರೆ ಅವ್ರಿಗೆ ಒಳ್ಳೇದು, ನಮ್ಗೇನು ಒಳ್ಳೇದಲ್ಲ. ಇಲ್ಲಾಂದ್ರೆ ಜನ ಎಲ್ಲಾ ತರದ ಕ್ರಮವನ್ನು ತೆಗೆದುಕೊತಾರೆ ಮುಂದಿನ ದಿನಗಳು. Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ.
ಮಂಜೂರಂಥ ನೀಚರು ದೇಶದಲ್ಲೇ ಇರಬಾರದು ಅಂತ Kothur Manjunath ವಿರುದ್ಧ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ. ಮಂಜುನಾಥ್ಗೆ ದೇಶದ ಬಗ್ಗೆ ಅರಿವೇ ಇಲ್ಲ ಅನ್ಸುತ್ತೆ. ಮಂಜು 6 ತಿಂಗಳಲ್ಲಿ ಹೇಳ ಹೆಸರಿಲ್ಲದಂತೆ ಹೋಗ್ತಾರೆ ಈ ತರ ಎಲ್ಲ ಮಾತಾಡಿದ್ರೆ. ಇಂಥ ನೀಚರು ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು, ಮುಂದಿನ ದಿನಗಳಲ್ಲಿ ಜನರೇ ಅವರಿಗೆ ಪಾಠ ಕಲಿಸ್ತಾರೆ ಅಂತ ತುಮಕೂರಿನಲ್ಲಿ ಕೇಂದ್ರ ಸಚಿವ ವಿ. ಸೋಮಣ್ಣ ಕಿಡಿಕಾರಿದ್ದಾರೆ.
Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ ನಾನು ನೋಡಿದೆ. ನಮ್ ಕಾರಜೋಳ ಸಾಹೇಬ್ರು ಹೇಳ್ತಾ ಇದ್ರು, ಫೇಕ್ ಸರ್ಟಿಫಿಕೇಟ್ ತಗೊಂಡು ಅವ್ರು MLA ಆದ್ರು ಅಂತ. ಅಂತವ್ರ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಅವ್ರಿಗೆ ತಕ್ಕ ಪಾಠವನ್ನ ಜನನೇ ಕಲಿಸ್ತಾರೆ. ಭಾರತೀಯರ ದೊಡ್ಡತನ ಏನು ಅಂತ ತೋರಿಸ್ತಾರೆ. ನನಗನ್ಸುತ್ತೆ Kothur Manjunath ಇನ್ನು 6 ತಿಂಗಳಲ್ಲಿ 7 ಹೆಸರಿಲ್ದಂಗೆ ಜನರಿಂದ ತಿರಸ್ಕಾರ ಆಗ್ತಾರೆ. ಇಂಥ ನೀಚರನು ಈ ದೇಶದಲ್ಲಿ ಜಾಸ್ತಿ ದಿನ ಇರಬಾರ್ದು. ಇಂಥವ್ರಿಗೆ ರಕ್ಷಣೆಯನ್ನ ಯಾರು ಕೂಡ ಕೊಡಬಾರ್ದು. ಆದ್ರಿಂದ ಇದು ಒಂದು ತುಂಬಾ ಅಸಹ್ಯವಾದ ಅಹಿತಕರವಾದ ಸಂದರ್ಭವನ್ನ Kothur Manjunath ಮಾಡಿದ್ದಾರೆ. ಇದು ಅವರಿಗೆ ಶೋಭೆ ತರೋದಲ್ಲ. ಕಾಂಗ್ರೆಸ್ ಅವರು ಕ್ರಮ ತಗೊಂಡ್ರೆ ಅವ್ರಿಗೆ ಒಳ್ಳೇದು, ನಮ್ಗೇನು ಒಳ್ಳೇದಲ್ಲ. ಇಲ್ಲಾಂದ್ರೆ ಜನ ಎಲ್ಲಾ ತರದ ಕ್ರಮವನ್ನು ತೆಗೆದುಕೊತಾರೆ ಮುಂದಿನ ದಿನಗಳು. Kothur Manjunath ಆತ ದೇಶದ ಬಗ್ಗೆ ತಿಳ್ಕೊಂಡಿದ್ರೆ, ದೇಶದ ಅರಿವಿದ್ದಿದ್ರೆ, 2 ಬಾರಿ ಶಾಸಕರಾಗಿದ್ದಾರೆ ಅನ್ನೋ ನಿನ್ನೆ.